TIMES OF KARNATAKA DIGITAL ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಬಳ್ಳಾರಿ ಜಿಲ್ಲೆಯ ರಾಜಕಾರಣದ ವರಸೆ ಬದಲಾಗಿದೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಹಣೆಪಟ್ಟಿಯಿಂದ ಹೊರಬಂದು ಇತ್ತೀಚೆಗೆ ಶಾಂತಿ ಶಿಸ್ತಿನ ಬಳ್ಳಾರಿಯಾಗುತ್ತಿದೆ. ಇದಕ್ಕೆ ಈ ಜಿಲ್ಲೆಯಲ್ಲಿ ಆಡಳಿತ ನಡೆಸುತ್ತಿರುವ ರಾಜಕಾರಣಿಗಳು ಕೂಡ ಕಾರಣ. ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರು ಹಾಗೂ 4 ಬಾರಿ ಸಂಡೂರು ಕ್ಷೇತ್ರವನ್ನು ಪ್ರತಿನಿಧಿಸಿದ್ದ ಈ ತುಕಾರಾಂ ಅವರು ಅಂತಹ ಶಿಸ್ತಿನ ರಾಜಕಾರಣಿಗಳಲ್ಲಿ ಮೊದಲಿಗರು ಎಂದರೆ ತಪ್ಪಾಗಲಾರದು. ತುಕಾರಾಂ ಅವರ ಹಿನ್ನೆಲೆಯನ್ನು ನೋಡುವುದಾದರೆ, ಅವರು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಹಿಂದೆ ಕಣಿವೆಹಳ್ಳಿ ಎಂದೇ ಕರೆಯಲ್ಪಡುತ್ತಿದ್ದ ಇಂದಿನ ಯಶವಂತನಗರ ಗ್ರಾಮದಲ್ಲಿ 1967 ಜೂನ್ 26ರಂದು ಜನಿಸಿದರು. ಇವರ ತಂದೆ ಓಬಣ್ಣ, ಹೆಂಡತಿ ಅನ್ನಪೂರ್ಣ ತುಕಾರಾಂ, ಮಕ್ಕಳಾದ ವಂದನಾ, ಚೇತನ, ರಘುನಂದನ್ ಒಳಗೊಂಡ ಚೊಕ್ಕ ಕುಟುಂಬ.
ಅಖಂಡ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಸಂಸದರಾದ ತುಕಾರಾಮ್ ಅವರ ಬಾಳ ಸಂಗಾತಿಯಾಗಿ ನನ್ನ ಕ್ಷೇತ್ರದ ಪರವಾಗಿ, ನನ್ನ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ, ಇಂದು ಅವರ ಹುಟ್ಟುಹಬ್ಬದ ಸಲುವಾಗಿ ನನ್ನ ಎಲ್ಲ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಇವರು ಪರಿಶಿಷ್ಟ ಪಂಗಡದ ಜನಾಂಗವನ್ನು ಪ್ರತಿನಿಧಿಸುತ್ತಿದ್ದರು. ಕಣಿವೆಹಳ್ಳಿಯಂತಹ ಹಳ್ಳಿಗಾಡಿನಿಂದ ಬಂದವರಾಗಿದ್ದರೂ ಉತ್ತಮ ಶಿಕ್ಷಣ ಸಂಸ್ಕಾರ ಪಡೆಯುವಲ್ಲಿ ಹಿಂದೆ ಬಿದ್ದವರಲ್ಲ. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಿಂದ ಎಂಎ ಸ್ನಾತಕೋತ್ತರ ಪದವಿ ಪಡೆದ ಇವರು ನಂತರ ಬೆಂಗಳೂರಿನಲ್ಲಿ ಹಣಕಾಸು ವಿಭಾಗದಲ್ಲಿ PGDBA ಪದವಿ ಪಡೆದುಕೊಂಡಿದ್ದಾರೆ. ಸಂಡೂರು ಬಹುತೇಕ ಇಲ್ಲಿನ ಸಂಸ್ಥಾನಿಕರಾದ ಘೋರ್ಪಡೆ ಮನೆತನದ ಆಡಳಿತಕ್ಕೆ ಒಳಪಟ್ಟಿತ್ತು. ಯಾವುದೇ ದೊಡ್ಡ ಹಿನ್ನೆಲೆ ಇರದಿದ್ದರೂ ತುಕಾರಾಂ ಅವರು ಒಮ್ಮೆ ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸಿ ಪರಾಭವಗೊಂಡಿದ್ದರು. ಆ ನಂತರ ಇವರ ರಾಜಕೀಯ ಜರ್ನಿ ಹಿಂದೆ ನೋಡಿದ್ದೇ ಇಲ್ಲ. ಇಲ್ಲಿಯವರೆಗೆ ಅವರು ಸೋಲರಿಯದ ಸರದಾರರೇ ಸರಿ.
ಒಂದು ಒಟ್ಟಾರೆಯಾಗಿ ಒಂದು ವ್ಯಕ್ತಿತ್ವವನ್ನು ನಾನು ನೋಡೋದಾದರೆ ಅತ್ಯಂತ ನಿಕಟವಾಗಿ ಅವರನ್ನು ನಾನು ಗಮನಿಸಿದ್ದಂದರೆ ಅವರಲ್ಲಿ ಇರ್ತಕ್ಕಂಥ ಒಂದು ವೃತ್ತಿಪರತೆ ಮತ್ತು ಅವರಲ್ಲಿರ್ತಕ್ಕಂತಹ ಒಂದು ಕರ್ತವ್ಯ ನಿಷ್ಠೆ ಮತ್ತು ಸೇವಾ ಮನೋಭಾವವನ್ನು ನಾನು ಅವರ ಧರ್ಮಪತ್ನಿಯಾಗಿ ಅತ್ಯಂತ ಹತ್ತಿರದಿಂದ ನೋಡಿರೋವಂಥದ್ದು. ಹಾಗೆಯೇ ವಿಶೇಷವಾಗಿ ಜನಪರ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಮತ್ತು ಯಾವುದೇ ನಾಟಕೀಯತೆ ಅವರ ಹತ್ರ ಇಲ್ಲ. ಸುಮಾರು 2008ರಿಂದ ಕೂಡ ಜನರು ಅವರನ್ನು ಆ ಕ್ಷೇತ್ರದಿಂದ ಆರಿಸಿ ವಿಧಾನಸಭೆಗೆ ಕಳಿಸಿ ಅವರ ಒಂದು ಬೆಳವಣಿಗೆಗೆ ಇಡೀ ತಾಲೂಕಿನಾದ್ಯಂತ ಜನರು ಆಶೀರ್ವಾದ ಮಾಡಿದರು. ಅವರ ಬೆಳವಣಿಗೆಯಲ್ಲಿ ನಮ್ಮ ಕ್ಷೇತ್ರಾದ್ಯಂತ ಜನರು ಮತ್ತು ನಮ್ಮ ಲಾಡ್ ಕುಟುಂಬದವರ ಒಂದು ಪಾತ್ರ ಅತ್ಯಂತ ಹಿರಿದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ನಮ್ಮ ಕುಟುಂಬದವರು ಕೂಡ ಎಲ್ಲ ನಾನು ಸೇರಿದಂತೆ ನನ್ನ ಕುಟುಂಬ ಕೂಡ ಅವರಿಗೆ ಎಲ್ಲ ರೀತಿಯ ಒಂದು ಬೆಂಬಲವನ್ನು ನಾವು ವ್ಯಕ್ತ ಕೊಡ್ತಾ ಬಂದಿದ್ದೀವಿ.
ತುಕಾರಾಂ ಅವರ ರಾಜಕೀಯ ಜೀವನದ ಒಂದು ಇಣುಕು ನೋಟವನ್ನು ವಿವರಿಸುವುದಾದರೆ, ಇವರು 2008ರವರೆಗೆ ಸಂತೋಷ್ ಲಾಡ್ ಒಡೆತನದ ವಿಎಸ್ಎಲ್ ಕಂಪನಿಯಲ್ಲಿ ಅಕೌಂಟ್ಸ್ ಮ್ಯಾನೇಜರ್ ಆಗಿ ತಮ್ಮ ವೃತ್ತಿ ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. 2008ರ ನಂತರ ಇವರ ಬದುಕಿನ ಹಾದಿಯೇ ಬದಲಾಯಿತು. 2008ರಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸಂತೋಷ್ ಎಸ್ ಲಾಡ್ ಅವರು ಶಾಸಕರಾಗಿದ್ದರು. ಸಂಡೂರು ಕ್ಷೇತ್ರ ಅದೇ ಸಂದರ್ಭದಲ್ಲಿ ಎಸ್ಟಿಗೆ ಮೀಸಲುಗೊಂಡಿತ್ತು. ಕ್ಷೇತ್ರದ ಮೇಲಿನ ಹಿಡಿತ ಬಿಡಲೊಪ್ಪದ ಸಂತೋಷ್ ಲಾಡ್ ಎಸ್ಟಿ ಸಮುದಾಯದ ತಮ್ಮದೇ ಕಂಪನಿಯಲ್ಲಿ ಅಕೌಂಟ್ಸ್ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ಈ ತುಕಾರಾಂ ಅವರನ್ನು ಕರೆತಂದು ಚುನಾವಣೆಗೆ ನಿಲ್ಲಿಸಿದ್ದರು. ಬಿಜೆಪಿ ದರ್ಬಾರ್ ಜೋರಾಗಿದ್ದ ಸಂದರ್ಭವದು. ಆ ಸಂದರ್ಭದಲ್ಲಿ ಇವರ ಗೆಲುವು ಐತಿಹಾಸಿಕವಾಗಿ ಆರಂಭವಾಯಿತು. ಅಲ್ಲಿಂದ ಈ ತುಕಾರಾಂ ಹಿಂತಿರುಗಿ ನೋಡಿದ್ದೇ ಇಲ್ಲ. 2008ರಿಂದ ಆರಂಭಿಸಿ 2013, 2018 ಹಾಗೂ 2023 ಸೇರಿ ಸತತ 4 ಬಾರಿ ಶಾಸಕರಾಗಿ ಜಯಭೇರಿ ಬಾರಿಸುತ್ತಾ ಬಂದಿದ್ದಾರೆ.
ಪರಿಶಿಷ್ಟ ಪಂಗಡದಲ್ಲಿ ಹುಟ್ಟಿದಂಥ ವ್ಯಕ್ತಿ, ಅತ್ಯಂತ ಒಂದು ಮಧ್ಯಮ ವರ್ಗದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಇವತ್ತು ಇಷ್ಟೊಂದು ರಾಜಕೀಯವಾಗಿ ಬೆಳೆದು ಅವರ ಹೆಜ್ಜೆಗಳ ಗುರುತುಗಳನ್ನು ಇವತ್ತು ನಮ್ಮ ಕರ್ನಾಟಕದ ಒಂದು ರಾಜಕೀಯ ಇತಿಹಾಸದಲ್ಲಿ ಮೂಡಿಸಿದ್ದಾರೆ ಅಂದರೆ ಅದು ಸಾಮಾನ್ಯವಾದ ಮಾತಲ್ಲ. ಅದರ ಹಿಂದೆ ಅವರ ಅವಿರತ ಶ್ರಮ ಇದೆ, ಪರಿಶ್ರಮ ಇದೆ ಮತ್ತು ಅವರ ಒಂದು ನಿಷ್ಠೆ, ಅವರ ಒಂದು ಪ್ರಾಮಾಣಿಕತೆ ಕೂಡ ಈ ಹೆಜ್ಜೆಗಳಲ್ಲಿ ಅಡಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ವಿಶೇಷವಾಗಿ ಅವರ ಇಡೀ ಈ ರಾಜಕೀಯ ಜೀವನದಲ್ಲಿ ನಮ್ಮ ಲಾಡ್ ಕುಟುಂಬದವರ ಒಂದು ಮಹತ್ತರವಾದ ಪಾತ್ರ ಇದೆ ಮತ್ತು ಇಡೀ ಕ್ಷೇತ್ರಾದ್ಯಂತ ನಮ್ಮ ಎಲ್ಲ ಸಂಡೂರು ತಾಲೂಕಿನ ಎಲ್ಲ ಹಿರಿಯರು, ಬುದ್ಧಿಜೀವಿಗಳು ಮತ್ತು ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಮಹಿಳೆಯರು ಎಲ್ಲರೂ ಕೂಡ ಅವರನ್ನು ಒಬ್ಬ ನಾಯಕನಾಗಿ ರೂಪಿಸೋದಲ್ಲಿ ಮಹತ್ತರವಾದ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಮತ್ತು ಅವರನ್ನು ನಮ್ಮ ಒಬ್ಬ ಜನಸಾಮಾನ್ಯ ನಾಯಕ ಅನ್ನಂತರ ಎಲ್ಲರೂ ಕೂಡ ಪ್ರೀತಿಸಿದರೆ, ಪೋಷಣೆ ಕೂಡ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಇಡೀ ನಮ್ಮ ತಾಲೂಕಿನ ಎಲ್ಲ ಜನರಿಗೂ ನಮ್ಮ ಕುಟುಂಬ ಕೃತಜ್ಞರಾಗಿರ್ತೀವಿ.
ಈ ಮಧ್ಯೆ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಆಡಳಿತದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿ ಕಡಿಮೆ ಅವಧಿಗೆ ಅಧಿಕಾರ ಕಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರಮಾಪ್ತರು, ಸಂತೋಷ್ ಲಾಡ್ ಅವರ ನಂಬಿಕೆಯನ್ನು ಉಳಿಸಿಕೊಂಡೇ ಬಂದಿರುವ ತುಕಾರಾಂ ಅವರನ್ನು ಕಾಂಗ್ರೆಸ್ ಹೈಕಮಾಂಡ್ ಬಳ್ಳಾರಿ ಎಂಪಿ ಕ್ಷೇತ್ರಕ್ಕೆ ನೀವೇ ಅಭ್ಯರ್ಥಿ ಎಂದು ಜವಾಬ್ದಾರಿ ನೀಡಿತ್ತು. ಅರ್ಧ ಮನಸ್ಸಿನಿಂದಲೇ ಪಕ್ಷದ ನಿರ್ಧಾರಕ್ಕೆ ತಲೆಬಾಗಿದ ತುಕಾರಾಂ ಅವರು ಪರಿಶಿಷ್ಟ ಪಂಗಡದ ಮತ್ತೊಬ್ಬ ನಾಯಕ ಶ್ರೀರಾಮುಲು ಅವರನ್ನು ದಾಖಲೆಯ ಅಂತರದಲ್ಲಿ ಸೋಲಿಸಿ ಸಂಸತ್ ಪ್ರವೇಶವನ್ನು ಮಾಡಿದರಲ್ಲದೆ ರಾಜಕೀಯದಲ್ಲಿ ಮತ್ತೊಮ್ಮೆ ತಾವೊಬ್ಬ ಸೋಲಿಲ್ಲದ ಸರದಾರ ಎಂಬುದನ್ನು ಸಾಬೀತು ಮಾಡಿದರು.
ಇವತ್ತು ತಾವು ಗಮನಿಸಿರ್ಬೋದು, ರಾಜಕೀಯವಾಗಿ ತುಕಾರಾಮ್ ಅವರು ನಡೆದು ಬಂದ ಹಾದಿ ಅಷ್ಟೇನು ಸುಲಭದ್ದಾಗಿರಲಿಲ್ಲ. ಯಾಕಂದರೆ ಒಂದು ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಇಲ್ಲದೆ ಇರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ, ಒಂದು ಅಕೌಂಟ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ನೇರವಾಗಿ ರಾಜಕೀಯಕ್ಕೆ ಧುಮುಕಿ ಅದರ ರಾಜಕೀಯದ ಒಳಪಟ್ಟುಗಳನ್ನೆಲ್ಲ ಕಲಿತು ಇವತ್ತು ಒಬ್ಬ ಸಮರ್ಥನಾಗಿ ನಾಯಕರಾಗಿದ್ದಾರೆ ಅಂತಂದರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಅದರಲ್ಲಿ ಅವರು ಸಾಕಷ್ಟು ಶ್ರಮವನ್ನು ಪಟ್ಟಿದ್ದಾರೆ ಮತ್ತು ಜನರ ವಿಶ್ವಾಸ ಗಳಿಸ್ಕೊಳ್ಳೋದ್ರ ಜೊತೆಗೇನೆ ಯಾರು ತಮ್ಮನ್ನು ಆರಿಸಿ ತಮ್ಮನ್ನು ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸಿದ್ರು ಅವ್ರಿಗೂ ಕೂಡ ಕಿಂಚಿತ್ತು ಅವರ ಭಾವನೆಗಳಿಗೆ ಧಕ್ಕೆ ಬರದ ಹಾಗೆ, ಆಮೇಲೆ ಅವರ ಗೌರವಕ್ಕೆ ಚ್ಯುತಿ ಬರದ ಹಾಗೆ ನಡೆದುಕೊಳ್ಳೋದು ಕೂಡ ಅತ್ಯಂತ ಸವಾಲಿನ ಕೆಲಸ ಕೂಡ ಹೌದು. ಅದನ್ನೆಲ್ಲ ಅತ್ಯಂತ ಸಮರ್ಥವಾಗಿ ಅವರು ನಿಭಾಯಿಸಿದ್ದಾರೆ ಮತ್ತು ಈಗ ಅತ್ಯಂತ ಪ್ರಬುದ್ಧ ರಾಜಕಾರಣಿಯಾಗಿ ನನಗೆ ಈಗ ಅವರು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ. ಯಾಕಂದರೆ 4 ಬಾರಿ ಶಾಸಕರಾಗಿ ಒಂದು ಬಾರಿ ಅವರ ಒಂದು ರಾಜಕೀಯ ಅನುಭವವನ್ನು ಗಮನಿಸಿದ ನಮ್ಮ ಹೈಕಮಾಂಡ್ನವರು ಅವರೇ ನಮ್ಮ ಬಳ್ಳಾರಿ ಜಿಲ್ಲೆಗೆ ಸೂಕ್ತವಾದ ಒಂದು ಸಂಸದ ಅಭ್ಯರ್ಥಿ ಅಂತೇಳಿ ಗುರುತಿಸಿ ಅವರನ್ನು ಬರೀ ನಮ್ಮ ರಾಜ್ಯ ರಾಜಕಾರಣಕ್ಕೆ ಸೀಮಿತಗೊಳಿಸದೆ ಇವತ್ತು ರಾಷ್ಟ್ರ ರಾಜಕಾರಣಕ್ಕೂ ಕೂಡ ನಮ್ಮ ಹಿರಿಯ ನಾಯಕರೆಲ್ಲ ಸೇರಿ ಅವರೇ ಆಗಬೇಕು ಅಂತೇಳಿ ತೀರ್ಮಾನಿಸಿ ಇವತ್ತು ಅವರನ್ನು ದೆಹಲಿಗೆ ಕಳಿಸಿರೋಂಥದ್ದು. ಅಲ್ಲಿ ಕೂಡ ಸಮರ್ಥವಾದ ಕೆಲಸಗಳನ್ನು 20 ವರ್ಷಗಳಿಂದ ಆಗದೇ ಇರತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಬರೀ 6 ತಿಂಗಳಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟು ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ವೇಗವಾಗಿ ಎಲ್ಲ ಕಾಮಗಾರಿಗಳು ಇಷ್ಟು ದಿನ ಏನು ನೆನೆಗುದಿಗೆ ಬಿದ್ದಂತೆ ಎಷ್ಟೋ ಕಾಮಗಾರಿಗಳು ಕೂಡ ಇವತ್ತು ವೇಗವಾಗಿ ಚಾಲನೆಯನ್ನು ಪಡಿತಕ್ಕಂಥದ್ದು. ಇವೆಲ್ಲ ಗಮನಿಸಿದರೆ ನಮ್ಮ ಹೈಕಮಾಂಡ್ ಅವರು ಸೂಕ್ತವಾದ ಅಭ್ಯರ್ಥಿಯನ್ನೇ ಆಯ್ಕೆ ಮಾಡಿ ಇವತ್ತು ನಮ್ಮ ಕ್ಷೇತ್ರದಿಂದ ಆರಿಸಿ ಲೋಕಸಭೆ ಕಳಿಸಿದ್ರು ಅಂತೇಳಿ ಅನಿಸುತ್ತೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಜನ ಮತ್ತು ನಮ್ಮ ಲಾಡ್ ಕುಟುಂಬ ನಮಗೂ ಆಶೀರ್ವಾದ ಮಾಡಿ ನಮ್ಮನ್ನು ಉಪಚುನಾವಣೆಯಲ್ಲಿ ಇಲ್ಲಿ ತಮ್ಮ ಪ್ರತಿನಿಧಿಯಾಗಿ ನಮ್ಮನ್ನು ಕೂಡ ಇಲ್ಲಿ ಗೆಲ್ಲಿಸಿ ಕಳಿಸಿದರು. ಅದಕ್ಕೆ ನಾನು ಒಟ್ಟಾರೆಯಾಗಿ ಸಂಸದರಾದ ತುಕಾರಾಮ್ ಅವರು ಮತ್ತು ನಾವು ಕೂಡ ಸದಾ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ
ಸಂಸದ ತುಕಾರಾಂ ಅವರದ್ದು ಅಕ್ಷರಶಃ ಸರಳ ವ್ಯಕ್ತಿತ್ವ. ಇಂದು ಲೋಕಸಭೆಗೆ ಆಯ್ಕೆಯಾಗಿದ್ದರೂ ಸತತ 4 ಬಾರಿ ಶಾಸಕರಾಗಿ ಆಡಳಿತ ನಡೆಸಿದ್ದರು. ಅವರು ಪಕ್ಕ ಹಳ್ಳಿ ಸೊಗಡಿನ ವ್ಯಕ್ತಿ. ಹಳ್ಳಿಯಿಂದ ಬಂದ ಇವರು ಯಾವುದೇ ಆಡಂಬರವಿಲ್ಲದೆ ದೇಸಿ ಪದ್ಧತಿಗಳನ್ನು ಇಷ್ಟಪಡುತ್ತಾರೆ. ಮನೆಯಲ್ಲಿ ಅಡುಗೆಯನ್ನು ಇಂದಿಗೂ ಸೌದೆ ಉರಿಸಿ ಬೆಂಕಿಯ ಮೇಲೆ ತಯಾರಿಸಿದರೆ ಇಷ್ಟಪಟ್ಟು ತಿನ್ನುತ್ತಾರೆ. ರೊಟ್ಟಿ, ನವಣೆ, ಸೊಪ್ಪು, ಕಾಳುಗಳು, ಹಾಲು, ಮೊಸರು, ಹಳ್ಳಿ ಸೊಗಡಿನ ಊಟವನ್ನು ಹೆಚ್ಚು ಬಯಸುತ್ತಾರೆ.
ತುಕಾರಾಮ್ ಅವರ ಜೀವನದಲ್ಲಿ ಮತ್ತು ನನ್ನ ಜೀವನದಲ್ಲಿ ತುಕಾರಾಮ್ ಅವರ ಪಾತ್ರ ಅತ್ಯಂತ ಹಿರಿದು ಅಂತ ಹೇಳೋದಕ್ಕೆ ಬಯಸ್ತೀನಿ.
ನಮಗೆ ಮದುವೆ ಆದಾಗ ನನಗೆ ಸುಮಾರು 20 ವರ್ಷ. 20 ವರ್ಷದ ಒಬ್ಬ ಯುವತಿಗೆ ಪ್ರಪಂಚದ ಏನು ಅಷ್ಟು ಗೊತ್ತೇ ಇರಲಿಲ್ಲ. ನಾನು ತುಂಬ ಸುಖವಾಗಿ ತವ್ರ ಮನೆಯಲ್ಲಿ ಬೆಳೆದಂಥ ಹುಡುಗಿ. ಇಲ್ಲಿ ಬಂದಾಗ ನನಗೆ ಎಲ್ಲದನ್ನು ಅಚ್ಚುಕಟ್ಟಾಗಿ ಸಂಸಾರದ ನಿರ್ವಹಣೆ ಮಾಡೋದು, ಆಮೇಲೆ ಆರ್ಥಿಕ ನಿರ್ವಹಣೆ ಮಾಡೋದು ಹೇಗೆ ಅಂತಂದೇಳಿ ನನಗೆ ಕಲಿಸಿದ ಗುರು ಅವರು. ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾನು ಮತ್ತು ನಮ್ಮ ರಾಜಕೀಯ ಗುರುಗಳು, ಮಾರ್ಗದರ್ಶಕರು ಆದಂಥ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾನು ಸ್ವಲ್ಪ ಯಶಸ್ವಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ನಾನು ಅವ್ರನ್ನ ಕೂಡ ಇವತ್ತು ಸ್ಮರಿಸ್ಬೇಕು, ನಮ್ಮ ಸಂತೋಷ್ ಲಾಡ್ ಅವ್ರನ್ನ. ಅದಾದ ನಂತರ ಮುಖ್ಯವಾಗಿ ನಮ್ಮ ಸಂಸದರಾದ ತುಕಾರಾಮ್ ಅವರು ನನಗೆ ಭಾಳ ಸಂಗಾತಿಯಾಗಿ ಸಿಕ್ಕಿದ್ದು, ನಾನು ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೀತಕ್ಕಂಥ ಭಾಗ್ಯ ನನಗೆ ಸಿಕ್ಕಿದ್ದು ಆ ಗುರುರಾಯರ ಆಶೀರ್ವಾದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಮನೆಯಲ್ಲಿಯೇ ದೇಸಿ ಹಸುಗಳನ್ನು ಸಾಕಿಕೊಂಡಿರುವ ಇವರು ಇಂದಿಗೂ ದೇಸಿ ಹಸುವಿನ ಹಾಲಿಗೆ ಪ್ರಾಶಸ್ತ್ಯ ಕೊಡುತ್ತಾರೆ. ರೈತರಿಗೂ ಬೇಸಾಯದಲ್ಲಿ ಅಕ್ಕಡಿಗಳನ್ನು ಹಾಕಿ ತೊಗರಿ, ಹೆಸರು, ಉದ್ದು, ಅಲಸಂದೆ, ಹುಚ್ಚೆಳ್ಳು ಬೆಳೆಯಲು ಸಲಹೆ ನೀಡುತ್ತಾರೆ.
ನಮ್ಮಿಬ್ಬರ ಈ ನಡಿಗೆ ಏನಿದೆ, ಅಭಿವೃದ್ಧಿ ಪರ್ವದ ಎಡೆಗಿನ ನಮ್ಮಿಬ್ಬರ ನಡಿಗೆ ನಿರಂತರವಾಗಿರಲಿ. ಹಾಗೆಯೇ ಕ್ಷೇತ್ರದ ಎಲ್ಲ ಜನರು ಮತ್ತು ಈ ಕ್ಷೇತ್ರದ ಕ್ಷೇತ್ರಪಾಲಕನಾದ ಕುಮಾರಸ್ವಾಮಿಯ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಹಾಗೆಯೇ ನಮ್ಮ ತುಕಾರಾಮ್ ಅವರಿಗೆ ಸುದೀರ್ಘವಾದ ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕ್ಷೇತ್ರದ ಪರವಾಗಿ ಕೆಲಸ ಮಾಡೋದಕ್ಕೆ ಹೆಚ್ಚಿನ ಬಲವನ್ನು ಆ ದೇವರು ತುಂಬಲಿ. ಮತ್ತು ಅವರು ರಾಷ್ಟ್ರೀಯ ನಾಯಕರಾಗಿ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಒಬ್ಬ ಹೊಸ ನಾಯಕನ ಉಗಮವಾಗಲಿ ಅಂತೇಳಿ ನಾನು ಬಯಸ್ತೇನೆ. ಹಾಗೆಯೇ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತಾ ಯಾವಾಗಲೂ ನಾನು ಅವರ ಒಂದು ಬಾಳ ಸಂಗಾತಿಯಾಗಿದ್ದಕ್ಕೆ ಹೆಮ್ಮೆ ಪಡ್ತೀನಿ. ಮತ್ತು ನನಗೆ ಆ ಬಗ್ಗೆ ಸ್ವಲ್ಪ ಗರ್ವ ಕೂಡ ಇದೆ. ಅಂಥ ಒಬ್ಬ ಅಪರೂಪದ ವ್ಯಕ್ತಿತ್ವದ ಜೊತೆಗೆ ನಾನು ನನ್ನ ಜೀವನದ ಅತ್ಯಂತ ಸಂತೋಷದ ದಿನಗಳನ್ನು ಕಳೆದಿದ್ದೀನಿ ಅಂತಂದೇಳಿ ಅದಕ್ಕೆ ನಾನು ಆ ದೇವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ನನ್ನ ಒಂದು ದೇವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇನ್ನೂ ಮುಂದಿನ ಜನ್ಮ ಅಂತಿದ್ರೆ ಮತ್ತೊಮ್ಮೆ ನಾನು ಅವ್ರ ಜೊತೆಗೆ ಕೈ ಹಿಡಿದು ನಡೀತಕ್ಕಂಥ ಒಂದು ಸೌಭಾಗ್ಯವನ್ನು ದೇವರು ಕಲ್ಪಿಸಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಬೇಸಾಯ ಹಿನ್ನೆಲೆಯೂ ಇರುವುದರಿಂದ ಈಗಲೇ ನೇಗಿಲು ಹೂಡಿ ಬೇಸಾಯ ಮಾಡಬಲ್ಲೆ ಎಂದು ಅಲ್ಲಲ್ಲಿ ಆಸೆ ಚಟಾಕಿ ಹಾರಿಸುವ ಆಸೆ ಪ್ರಜ್ಞೆಯ ವ್ಯಕ್ತಿತ್ವ. ಮನೆಯಲ್ಲಿ ಒತ್ತಡ ನಿಭಾಯಿಸಲು ಕೆಲ ಕಾಲ ಸಾಕಿದ ನಾಯಿ ಮರಿಗಳೊಂದಿಗೆ ಸಮಯ ಕಳೆಯುವುದು, ಬೆಳಗಿನ ಕಾಲ್ನಡಿಗೆ, ಪುಸ್ತಕ ಓದುವುದು ಇವರ ಹವ್ಯಾಸಗಳು.
ಸನ್ಮಾನ್ಯ ತುಕಾರಾಮ್ ಸಾಹೇಬ್ರವರಿಗೆ ಈ ದಿನ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಅವರಿಗೆ ಶುಭಾಶಯಗಳು ಕೋರ್ಬೇಕಂತ ಹೇಳಿದ್ರೆ ನಮಗೆ ಒಂಥರ ಹೆಮ್ಮೆ ಎದಕ್ಕೆ ಫೀಲ್ ಆಗ್ತದೆ ಅಂತ ಹೇಳಿದ್ರೆ, ಅವರೊಂದು ರಾಜಕಾರಣ ನಾವು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಒಂದೇ ಮಾತು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಅವ್ರ ಡಿಸಿಪ್ಲಿನ್, ಅವರೊಂದು ಪ್ರಾಮಾಣಿಕತೆ, ಅವ್ರದ್ದೊಂದು ಎಥಿಕ್ಸ್ ಮೇಲೆ ಏನು ರಾಜಕಾರಣ ಮಾಡ್ತಿದ್ದಾರಲ್ಲ, ಅದರಲ್ಲಿ ನಾವು ಅವರಲ್ಲಿ ಎಂ.ಐ. ಘೋರ್ಪಡೆ ಸಾಹೇಬರಿಗೆ ಕಾಣ್ತೀವಿ, ಸಂತೋಷ್ ಲಾಡ್ ಸಾಹೇಬರಿಗೆ ಕಾಣ್ತೀವಿ. ಯಾಕಂದರೆ ಸಂತೋಷ್ ಲಾಡ್ ಸಾಹೇಬ್ರು ಅಂತ ಹೇಳಿದರೆ ನಮಗೊಂಥರ ಅವ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದರೆ we feel very very proud, because ನಾವು ಸಂತೋಷ್ ಲಾಡ್ ಸಾಹೇಬರು ನಮಗೆ, ತುಕಾರಾಮ್ ಸಾಹೇಬರು ನಮಗೆ ಗುರುತಿಸಿ ಈ ಮಟ್ಟಕ್ಕೆ ನಾವು ಏನಾದ್ರು ಸಿರಾಜ್ ಅಂತ ಹೇಳಿದರೆ ನಮಗೆಲ್ಲ ಬ್ಯಾಕ್ಗ್ರೌಂಡ್ ಇಲ್ಲ ಸರ್. ನಮ್ಮ ಬ್ಯಾಕ್ಗ್ರೌಂಡ್ ಇಲ್ದಿದ್ದ ವ್ಯಕ್ತಿಗೆ ಒಂದು ರಾಜಕೀಯಕ್ಕೆ ತಂದು ಒಂದು ಉನ್ನತ ಮಟ್ಟದಲ್ಲಿ, ಅಂದರೆ ಸಂಡೂರು ಪುರಸಭೆ ಹಿಸ್ಟ್ರಿಯಲ್ಲಿ ಪ್ರಪ್ರಥಮವಾಗಿ ಒಬ್ಬ ಅಲ್ಪಸಂಖ್ಯಾತರಿಗೆ ಏನಾದರೂ ಈ ಮಟ್ಟಕ್ಕೆ ಗೌರವ ಸಿಕ್ಕಿದೆ ಅಂತ ಹೇಳಿದರೆ ಅದಕ್ಕೆ ನಾನೇ ದೊಡ್ಡ ಎಕ್ಸಾಂಪಲ್ ಅಂತೇಳಿ ಭಾವಿಸ್ತೀನಿ. ಆ ಮಟ್ಟಕ್ಕೆ ಅವರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಹೇಳಿದರೆ I am luckiest person. ಹಾಗೆ ನಮ್ಮ ವೈಯಕ್ತಿಕ ಪರವಾಗಿ, ಸಂಡೂರು ಜನತೆಯ ಪರವಾಗಿ, ಸಂಡೂರು ಕ್ಷೇತ್ರದ ಜನತೆಯ ಪರವಾಗಿ ಒನ್ಸ್ ಅಗೇನ್ ತುಕಾರಾಮ್ ಸಾಹೇಬರಿಗೆ 57ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸಂಡೂರು ಕ್ಷೇತ್ರ ಹೇಳಿ ಕೇಳಿ ಗಣಿ ತಾಲೂಕು. ಈ ಕ್ಷೇತ್ರದ ಮೇಲೆ ಇಡೀ ರಾಜ್ಯದ ಕಣ್ಣಿದೆ ಎಂದರೂ ತಪ್ಪಾಗಲಾರದು. ಆದಾಗ್ಯೂ ಈ ಕ್ಷೇತ್ರವನ್ನು ಸಮಚಿತ್ತದಿಂದ ಸಕ್ರಮ ಗಣಿಗಾರಿಕೆಯನ್ನು ಚಾಲ್ತಿಯಲ್ಲಿರಿಸಿಕೊಂಡು ಕೊಂಡೊಯ್ಯುತ್ತಿರುವುದು ಒಂದು ಕಡೆಯಾದರೆ, ಕ್ಷೇತ್ರದಲ್ಲಿ ಯಾವುದೇ ಕೋಮು ಗಲಭೆಗೆ ಅವಕಾಶ ನೀಡದೆ ಶಾಂತಿಯುತ ಸಂಡೂರನ್ನಾಗಿ ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಸಂಸದರಾದ ನಂತರವಂತೂ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಅಖಂಡ ಬಳ್ಳಾರಿ ಜಿಲ್ಲೆಯ ಪ್ರಗತಿಗೆ ಶ್ರಮಿಸುತ್ತಿದ್ದಾರೆ. ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಕೆಲಸ ಮಾಡುತ್ತಿದ್ದಾರೆ.
ಇನ್ನೊಂದು ನಮ್ಮ ತುಕಾರಾಮ್ ಸಾಹೇಬ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ಏನು ಅವರು 17 ವರ್ಷ ನಮ್ಮ ಸಂಡೂರು ಕ್ಷೇತ್ರಕ್ಕೆ ಕೊಡುಗೆ ಇದೆ ಅಲ್ಲ, ಆ ಕೊಡುಗೆಯ ರಿಸಲ್ಟ್ ಏನಂತ ಹೇಳ್ಬೇಕಾದ್ರೆ ಅದಕ್ಕೊಂದು ಗೌರವ ಇದೆ ನಮಗೆ ಕೂಡ ಹೇಳ್ಬೇಕಾದ್ರೆ. ಏನಂತ ಹೇಳಿದ್ರೆ, ಅವರು ಸಂಡೂರಿಗೆ ಒಂದು ಡಿಸಿಪ್ಲಿನ್ ಸಂಡೂರು ಮಾಡಿದ್ದಾರೆ, ಒಂದು ಹಸಿರು ಸಂಡೂರು ಮಾಡಿದ್ದಾರೆ, ಹಾಗೆ ಒಂದು ಸಮೃದ್ಧಿ ಸಂಡೂರು ಮಾಡಿದ್ದಾರೆ. ಅದರಿಂದ ನಮ್ಮ ಯುವಕರಿಗೆ ಒಂದು ಇಲ್ಲಿ ಯಾವುದೇ ಕೋಮ ಗಲಭೆ ಇಲ್ಲ, ಯಾವುದೇ ಜಾತಿ ಜಾತಿ ಮಧ್ಯೆ ಜಗಳ ಇಲ್ಲ. ಹಾಗೆ ಸಂಡೂರು ಅಂತ ಹೇಳಿದರೆ ಒಂದು ಸಮೃದ್ಧಿಯ ಸಂಡೂರು. ಅದು ಆರ್ಥಿಕವಾಗಿರಲಿ, ಅದು ಸಾರ್ವಜನಿಕವಾಗಿರಲಿ, ಈ ಯಾವ ಥರ ಇದೆ ಅಂತ ಹೇಳಿದ್ರೆ ಒಂದು ತುಂಬಿದ ಕುಟುಂಬವಾಗಿ ಎಲ್ಲರೂ ಬಾಳ್ತಿದಾರಲ್ಲ, ಅದಕ್ಕಾಗಿ ಅವರಿಗೆ ಹಾರ್ಟ್ಲಿ ಸಂಡೂರಿನ ಪ್ರತಿಯೊಬ್ಬ ನಾಗರಿಕ ಪರವಾಗಿ ನಾನು ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದಹಾಗೆ ಇಂದು ಇ.ತುಕಾರಾಂ ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅವರ ಕುಟುಂಬ, ಅಭಿಮಾನಿಗಳು, ಪಕ್ಷದ ಮುಖಂಡರು ಸೇರಿದಂತೆ ಕ್ಷೇತ್ರದ ಜನತೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸುವ ಮೂಲಕ ಅವರ ರಾಜಕೀಯ ಮುನ್ನಡೆಗೆ ಶುಭ ಕೋರಿದ್ದಾರೆ.
ಸಂಡೂರು ಕ್ಷೇತ್ರ ಅಖಂಡ ಬಳ್ಳಾರಿ ಸಂಸತ್ ಕ್ಷೇತ್ರದ ಜನತೆಯ ಹಾರೈಕೆ ಫಲಿಸಲಿ ಎಂಬುದು ನಮ್ಮದು ಒಂದು ಹಾರೈಕೆ. ವೀಕ್ಷಕರೇ, ನೀವಿನ್ನು ನಮ್ಮ TIMES OF KARNATAKA DIGITAL ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳಿಗೆ ನಿರಂತರ ನೋಟಿಫೈ ಆಗಿರಿ.